ಸತ್ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ. ಗಾಂಧಿ ಹಾಕೊಂಡ್ ಮಾಡ್ದಲ್ಲಿ ಹೇಗೆ ನಡೀತೀಯಾರ ನೋಡು. ಇಂಥ ಜನಗಳು ನಿನ್ಗೆ ಯಾವ ದೇಶದಲ್ಲಿ ಸಿಗ್ತಾರೆ? ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮಕ್ಕಳಿಗೆ ನಾವು ಕಲಿಸ್ಬೇಕಾಗಿಲ್ಲ, ಗ್ರಹಿಕೆಯನ್ನ ಸೂಕ್ಷ್ಮಗೊಳಿಸ್ಬೇಕು ಅಷ್ಟೇ. ಅಹಂಕಾರದ ಉದ್ದಟತನದ ಮನುಷ್ಯರು ಹೇಳ್ತಾರೆ ಅಂದ್ರೆ ಅವರನ್ನ ಭವಿಷ್ಯಕ್ಕಾಗಿ ನಾವು ರೂಪಿಸುತ್ತಿದ್ದೇವೆ. ನಾಳೆಯ ಭವಿಷ್ಯಕ್ಕೆ ಮಕ್ಕಳನ್ನು ರೂಪಿಸೋದಲ್ಲ, ಅವರ ಇವತ್ತು ಅಂತ ಒಂದಿದೆ, ಅದೊಂದು ಪ್ರಪಂಚ ಇದೆ, ಒಂದು ಹಸಿವಿನ ಪ್ರಪಂಚ, ಒಂದು ಕುತೂಹಲದ ಪ್ರಪಂಚ. 10 ವರ್ಷದ ನಂತರ ಪ್ರಪಂಚ ಹೇಗಿರುತ್ತೆ, 10 ವರ್ಷದ ನಂತರ ಯಾವ್ಯಾವ ಥರದ ಅವಶ್ಯಕತೆಗಳಿರುತ್ತೆ, 10 ವರ್ಷಗಳ ನಂತರ ಆ ಮಕ್ಕಳು ಪ್ರಸ್ತುತ ಆಗೋದಕ್ಕೆ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವ. ಯಾರು ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನ? ಒಂದು ಶಾಲೆಗೋ ಒಂದು ಸಿಸ್ಟಮ್ಗೋ ಹಾಕ್ಬಿಟ್ರೆ ನಮ್ಮ ಕೆಲಸ ಮುಗೀತು, ಇನ್ಮೇಲೆ ಆ ಶಾಲೆ ಜವಾಬ್ದಾರಿ ಅನ್ಕೊಳ್ತಾ ಇದೀವಿ. ಮಕ್ಕಳ ಜೊತೆ ಮಾತಾಡ್ತಾ ಇಲ್ಲ ನಾವು, ಅವ್ರನ್ನ ಕೇಳಿಸ್ಕೊಳ್ತಾ ಇಲ್ಲ ನಾವು. ಪ್ರಕೃತಿಯಲ್ಲಿ ಒಂದು ಮಾತಿದೆ, ನಾನು ಬೆಳೆಸ್ತೀನಿ ಅನ್ನೋದು ಅಹಂಕಾರ, ಬೆಳೆಯೋಕ್ ಬಿಡ್ತೀನಿ ಅನ್ನೋದು ವಿನಯ. ಬೆಳೆಸೋ ಅಹಂಕಾರ ಮನುಷ್ಯರಿಗೆ ಹೆಂಗ್ ಬಂತು ಅಂತ ನೋಡಿ. ಪ್ರಕೃತಿಯಲ್ಲಿ ಅಡುಗೆ ಮಾಡೋದು ಯಾರು ಅಂತ ಯಾರೋ ಮಾತಾಡ್ತಾ ಇದ್ರು. ಸೂರ್ಯ ಒಬ್ಬನೇ ಅಡುಗೆ ಮಾಡೋದು ಪ್ರಕೃತಿ. ಮಾವಿನ ಮರದಲ್ಲಿ ಮಾವಿನ ಹಣ್ಣು, ತೆಂಗಿನ ಮರದಲ್ಲಿ ತೆಂಗಿನಕಾಯಿ, ನಿಂಬೆ ಮರದಲ್ಲಿ ನಿಂಬೆ, ಬದನೆಕಾಯಿ, ಹುಲ್ಲು ಅದನ್ನು ತಿನ್ನೋ ಜಿಂಕೆ, ಅದು ಹುಲಿಗೂಟ. ಹೀಗೆ ಪ್ರಪಂಚದ ಎಲ್ಲ ಜೀವರಾಶಿಗಳು ಪ್ರಕೃತಿ ಬೆಳೆಸಿದ್ದನ್ನೇ ಕೊಟ್ಟಿದ್ದನ್ನೇ ತಿನ್ನೋದು. ಮನುಷ್ಯ ಸ್ವಲ್ಪ ಪರ್ಮಿಟೇಷನ್ ಕಾಂಬಿನೇಷನ್, ಸ್ವಲ್ಪ ಬುದ್ಧಿವಂತ ಅಲ್ವಾ, ಅಲ್ಲಿ ಈರುಳ್ಳಿ, ಇಲ್ಲುಳ್ಳಿ, ಬೆಳ್ಳುಳ್ಳಿ, ಒಂದಷ್ಟು ಒಗ್ಗರಣೆ ಹಾಕೊಂಡು ಬಿರಿಯಾನಿ ಮಾಡಿಕೊಂಡು ಅಲ್ಲಿವರೆಗೂ ಓಕೆ. ಅದರ ಮಕ್ಕಳ ವಿಷಯದಲ್ಲಿ ಎಡವುತ್ತಾ ಇದ್ವಿ. ಇತ್ತೀಚೆಗೆ ಮಾತಾಡ್ತಾ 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 ಇದ್ವಿ, ಒಂದಷ್ಟು ಜನ, ಬಹಳ ಜನ ಬಂದು ನಮ್ಮ ನಿರ್ದಿಗ್ಗಂತದಲ್ಲಿ ಕೂತು ಏನು ಮಾಡಬೇಕು ಅಂತ ಒಬ್ಬರು ಪ್ರಶ್ನೆ ಕೇಳಿದ್ರು. ಎಂಥ ಒಳ್ಳೆ ಪ್ರಶ್ನೆ ಕೇಳಿದ್ರು ಅಂದರೆ, ಇವತ್ತಿನ ಪಠ್ಯಕ್ರಮ ಇರ್ಬೋದು, ಮಕ್ಕಳಿಗೆ ನಾವು ಕಲಿಸೋ ಡಿಸಿಪ್ಲಿನ್ ಇರ್ಬೋದು, ಅವ್ರು ಯಾವುದನ್ನು ನೋಡಬೇಕು, ಏನು ತಿನ್ನಬೇಕು, ಹೇಗೆ ನಡ್ಕೋಬೇಕು ಅಂತ ಹೇಳೋದಿಲ್ಲ. ಎಂಥ ಅಹಂಕಾರದ ಉದ್ದಟತನದ ಮನುಷ್ಯರು ಹೇಳ್ತಾರೆ ಅಂದರೆ, ಅವರನ್ನು ಭವಿಷ್ಯಕ್ಕಾಗಿ ನಾವು ರೂಪಿಸುತ್ತಿದ್ದೇವೆ. ಒಂದು ಎಜುಕೇಷನ್ ಸಿಸ್ಟಮ್ಮು, ಒಂದು ಪಠ್ಯಕ್ರಮನೋ ಏನನ್ನೇ ಕಟ್ಟಬೇಕಾದ್ರೂ ಅದು ಆರ್ ವಿ ರೀಇಮ್ಯಾಜಿನ್, ಭವಿಷ್ಯವನ್ನು ರೀಇಮ್ಯಾಜಿನ್, ಅದನ್ನು ಕಲ್ಪಿಸ್ಕೊಳ್ಳೋ ಸಾಧ್ಯ ಆಗ್ತಾ ಇದೆಯಾ ನಮಗೆ? 10 ವರ್ಷದ ನಂತರ ಪ್ರಪಂಚ ಹೇಗಿರುತ್ತೆ, 10 ವರ್ಷದ ನಂತರ ಯಾವ್ಯಾವ ಥರದ ಅವಶ್ಯಕತೆಗಳಿರುತ್ತೆ, 10 ವರ್ಷಗಳ ನಂತರ ಆ ಮಕ್ಕಳು ಪ್ರಸ್ತುತ ಆಗೋದಕ್ಕೆ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವ. ಯಾರು ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನ? ಶಾಲೆಗೆ ಕಳಿಸ್ತೀವಿ, ಪಾಠಕ್ಕೆ ಕಳಿಸ್ತೀವಿ, ರಾತ್ರಿ ಮಲ್ಕೊಳ್ತವೆ, ಬೆಳಗ್ಗೆ 1 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಾಯಂಕಾಲ ಒಂದು 4-2 ಗಂಟೆ ಸಿಗ್ಬೋದು ಅಷ್ಟೇ. ಅವ್ರು ಹೇಳ್ದಂಗೆ ನಾವು ರೇಷನ್ ಟೈಮ್ ಕೊಡ್ತಾ ಇಲ್ಲ. ಯಾರ್ಯಾರೋ ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನ. ಮೊನ್ನೆ ಒಂದು ಸೆಮಿನಾರ್ ನಡೀತು, ಅಲ್ಲಿ ನಮ್ಮ ಸಿರ್ಸಿಯಿಂದ ಒಬ್ಬ ಚೈಲ್ಡ್ ಸೈಕಾಲಜಿಸ್ಟ್ ಟೀಚರ್, ಅವರ ಡಾಕ್ಟರ್ ಮಾತಾಡ್ತಾ ಇದ್ರು. ತುಂಬ ಶ್ರೀಮಂತ ಮನೆತನದ ಒಂದು ಮಗು, 3-4 ವರ್ಷದ ಮಗು ಮಾತಾಡ್ತಾ ಇಲ್ಲ, ತುಂಬ ಸಂಕೋಚವಾಗಿರುತ್ತೆ, ಒಂದು ಸ್ವಲ್ಪ ನೋಡಿ ಯಾಕೆ ಸ್ವಲ್ಪ ಮನೋವಿಜ್ಞಾನಿಗಳು ನೀವು ಅಂದರೆ. ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಕೆಲವು ದಿನಗಳ ಮಾತುಕತೆಯ ನಂತರ ಮಗು ಹೇಳ್ತಂತೆ, ನಾನು ಬೆಳಗ್ಗೆ ಎದ್ದಾಗ ನಾನು ಉಸಿರು ನಿಂತೋದ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ಮಗು ನನ್ನ ಉಸಿರು ನಿಂತೋದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೂ, ನಾನು ಇಲ್ಲ ಇರಬಾರ್ದು ಅಂತ ಅನ್ಸೋದಕ್ಕೂ ಏನು ಕಾರಣ ಅಂತ ಹುಡುಕ್ತಾ ಹುಡುಕ್ತಾ ಹೋದರೆ, ಬೆಳಿಗ್ಗೆ ಶಾಲೆ, ಮಧ್ಯಾಹ್ನದ ನಂತರ ಟ್ಯೂಷನ್ಗಳು, ರಾತ್ರಿ ಮಲಗಬೇಕು, ಬೆಳಿಗ್ಗೆ ಏಳಬೇಕು, ಉಸಿರು ಕಟ್ಟಿದ ವಾತಾವರಣ ಮಕ್ಕಳಿಗೆ ಆಗ್ತಾ ಇದೆ. ಎಲ್ಲ ಹಿರಿಯರು ಮನೆಯಲ್ಲಿ ಒಂದು ಅದ್ಭುತವಾದ ಕಲಿಕೆ ಇದ್ದೂ ಕೂಡ ನಾವು ಒಂದು ಶಾಲೆಗೋ ಒಂದು ಸಿಸ್ಟಮ್ಗೋ ಹಾಕ್ಬಿಟ್ರೆ ನಮ್ಮ ಕೆಲಸ ಮುಗೀತು, ಇನ್ಮೇಲೆ ಆ ಶಾಲೆ ಜವಾಬ್ದಾರಿ ಅಂದ್ಕೊಳ್ತಾ ಇದೀವಿ. ಮಕ್ಕಳ ಜೊತೆ ಮಾತಾಡ್ತಾ ಇಲ್ಲ ನಾವು, ಅವ್ರನ್ನ ಕೇಳಿಸ್ಕೊಳ್ತಾ ಇಲ್ಲ ನಾವು. ಕೆಲವು ವರ್ಷಗಳಿಂದ ನಾನು ಕೊಚ್ಚಿನ ಒಂದು reimagining the future about education system ಅಂತ ಮಾತಾಡ್ತಾ ಇದ್ದಾಗ ಒಬ್ಬ ವ್ಯಕ್ತಿ ಎದ್ದು ನಿಂತ, ನೋಡಿ ನನ್ನ ಮಗನಿಗೆ 14 ವರ್ಷ, ಅವನು ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇ ಮಾಡಬೇಕು ಅಂತಿದ್ದಾನೆ, ಆ ಮೂರ್ಖನಿಗೆ ಅರ್ಥ ಆಗ್ತಾ ಇಲ್ಲ, ಓದು ಮುಖ್ಯ ಅಂತ, ನೀವಾದರೂ ಒಂದು ಮಾತು ಹೇಳಿ ಅಂತ. ನಾನು ಹೇಳಿದೆ, ನಿಮಗೆ ಸ್ಕ್ರೀನ್ ಪ್ಲೇ ಅಂದರೆ ಏನು ಗೊತ್ತಾ ಅಂತ ಕೇಳಿದೆ. ಇಲ್ಲ, ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿಲ್ಲ, ಅವನು ಕುತೂಹಲ ಇದೆ, ನೀವ್ಯಾರು ಜಡ್ಜ್ ಮಾಡೋಕ್ಕೆ ಅಂತ, who are you to judge? ನಿನ್ನ ಮಗ ನಿನ್ನ ಮಕ್ಕಳು ಏನೋ ಕೇಳ್ತಾ ಇದ್ದಾರೆ, ಏನೋ ಆಸಕ್ತಿ ಇದೆ ಅಂದರೆ ಅದು ನಿಮಗೆ ಅರ್ಥ ಆಗದಿದ್ದರೆ ಅವನು ಮೂರ್ಖ ಅಲ್ಲ. ಅದನ್ನ ಅರ್ಥ ಆಗಿರೋರ ಹತ್ರ ಹೋಗಿ ನನಗಿಂತ ಭಿನ್ನವಾಗಿ ಒಂದು ಮಗು ಯೋಚನೆ ಮಾಡ್ತಾ ಇದೆ, ಒಂದು ಆಲೋಚನೆ ಇದೆ ಅಂತ ಯಾಕೆ ಯೋಚನೆ ಮಾಡ್ತಿಲ್ಲ ನಾವು ಪೋಷಕರು?